ಹಲೋ ಮಮ್ಮಿ, ಹಾ ಹಾ ಮನಿ ಕಡೆನ ಬರಾತೀನಿ, ಹೊಲಕ್ ಹೋಗಿದ್ದೆ ನಾನು. ಹಾ, ಇವತ್ತೇನ್ ಯಾವ್ದು ಕ್ಲಾಸ್ ಇಲ್ಲ ಅಳಮ್ಮ? ಕ್ಲಾಸ್ ಇಲ್ಲ ಅಂತನ ಅಲ್ಲ ನಾ ಇಲ್ಲಿಗ್ ಬಂದಿದ್ ನಾನು. ಮನಿಯೊಳಗ್ ಕುತ್ಕೊಳಕ್ ಬೇಜಾರಾಗುತ್ತ. ಹಾ ಹಾ ಬರ್ತೀನಿ, ಬಾಯ್.
ಹಾಯ್ ಮಲ್ಲಿಕಾ.
ಚಂದ್ರು ಆರಾಮ?
ಆರಾಮ್ ಮಲ್ಲಿಕಾ, ನೀನು?
ನಾನು ಆರಾಮದೀನಿ. ಏನು ಈ ಕಡೆ?
ನಿನ್ನಲ್ಲಿ ಮಾತಾಡ್ಬೇಕಂತ ಬಂದಿದ್ದೆ.
ನನ್ನನ್ ಮಾತಾಡ್ಸ್ಬೇಕಂತ ಇಲ್ಲಿಗ್ ಬಂದಿ?
ಹೌದು ಮಲ್ಲಿಕಾ.
ಸರಿ ಹೇಳು ಏನು?
ಅಂದ್ರೆ ನೀನು ಲಾಸ್ಟ್ ಟೈಮ್ ನಂಗೆ ಹೇಳಿದ್ದಿ ಮತ್ತು ನನ್ನ ನೀನು ಹ್ಞೂ.
SSLC ಇದ್ದಾಗಲ್ಲ?
ನೆನಪೈತಲ್ಲ?
ಅವತ್ತ ನೋಡಿದ್ ನಾನಿನ್ನ, ಇವತ್ ಮತ್ ನೋಡಾತೀನಿ ನೋಡು.
ಏನು ಹೇಳಿದ್ದಿ ನೆನಪೈತಲ್ಲ ನಿಂಗೆ?
ಆ ಇನ್ನೊಂದ್ಸತಿ ನೀನ ನೆನ್ಪ್ ಮಾಡಲ್ಲ.
ಅಂದ್ರೆ ನೀನು ಮತ್ತು ನಾನು ಪ್ರೀತಿ ಮಾಡಂತಿದ್ವಾ.
ಹ್ಮ್.
ಅವಾಗ ನೀ ಹೇಳಿದ್ದಿ, ಇಲ್ಲ ನೀನು ನೌಕರಿ ಮಾಡ್ಕೊಂಬ, ಆಮೇಲೆ ನಾನು ನಿಂಗೆ ಮದುವೆ ಆಗ್ತೀನಿ ಅಂತ. ಈಗ ನಾನು ನೌಕರಿ ಮಾಡ್ಕೊಂಬಂದೆ. ಹ್ಞೂ.
ಆ ಅದೆಲ್ಲ ನನಗ್ ನೆನ್ಪೈತಿ.
ಹ್ಞೂ.
ಮನಿಯೊಳಗ್ ಏನ್ ಕೇಳ್ತಾರಂದ್ರ ಜಾತಿ ಧರ್ಮ, ಆ ಹುಡುಗರ್ ಸಟ್ಲ್ ಅದಾನೋ ಇಲ್ಲೋ ಅಂತ ಹಿಂಗೆಲ್ಲಾ ಕೇಳ್ತಿದ್ರು. ಅವಾಗ ಬೇರೆ ನಾ.